Audio Jungle.
ಹೊಸ ಬಿಲ್ಡಿಂಗ್ಗಳು ಏನು ಈ ಸದ್ಯಕ್ಕೆ ಇದೆಯೋ ಆ ಬಿಲ್ಡಿಂಗ್ಗಳನ್ನು ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ. ಆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಅವ್ರಿಗೆ ಬೇಕಾದಂತಹ ದಾಖಲಾತಿಗಳು, ಬೇಕಾದಂತಹ ಪರ್ಮಿಷನ್ಗಳು, ಅಗ್ರಿಮೆಂಟ್ಗಳು, ಲೈಸೆನ್ಸ್ಗಳು ಸಂಪೂರ್ಣವಾಗಿ ಇರ್ತದೆ. ನಾನು ಜಸ್ಟ್ ಸ್ಟಾರ್ಟಿಂಗ್ ಹೇಳ್ತಾ ಇದ್ದೀನಿ, ಸಂಪೂರ್ಣವಾಗಿ ಸ್ಟೋರಿ ಅಬ್ದುಲ್ಲಾ ಬಡಬಡೆ ಅನ್ನೋರು ಹೇಳ್ತಾರೆ.
ಸುಮಾರು ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಕಿಟಲ್ ಕಾಲೇಜಿನಲ್ಲಿ ಸಿವಿಲ್ ಕೆಲಸ ಮಾಡಿದ್ದೇನೆ, ಗುತ್ತಿಗೆ ಗುತ್ತಿಗೆದಾರರ ಅಂತೆ. ನಾನು ಇದಕ್ಕೆ ಮೊದಲು ಎರಡು ಸಾವಿರದ ಹದಿನಾಲ್ಕಿಂತ ಮೊದಲು ನಾನು ಸಣ್ಣ ಪುಟ್ಟ ಕೆಲಸ ನಾನು ಮಾಡ್ಕೊತ, ಬಿಲ್ಡಿಂಗ್ ಕೆಲಸ ಮಾಡ್ಕೊತ ಇದ್ದೆ. ಹದಿನಾಲ್ಕು ಸೆಪ್ಟೆ ನವಂಬರ್ ಎರಡು ಟೂ ತೌಸಂಡ್ ಫೋರ್ಟೀನಲ್ಲಿ ನಾನು ಸಿವಿಲ್ ಕೆಲಸ ಅಲ್ಲೇ ಕಿಟಲ್ ಕಾಲೇಜಿನಲ್ಲಿ ಸ್ಟಾರ್ಟ್ ಮಾಡಿದೆ. ಒಬ್ಬರು ಸುಶಾಂತಿ ಪ್ರಸನ್ನ ಕುಮಾರ್ ಅಂಥೇಳಿ ಮೇಡಮ್ ಇದ್ದರು, ಅವರು ಪ್ರಿನ್ಸಿಪಲ್. ಅವರು ಡ್ಯೂಟಿನಲ್ಲಿದ್ದಾಗ ಆವಾಗ ನಾನು ಭೇಟಿಯಾಗಿ ಅವರಿಂದ ವರ್ಕ್ ಆರ್ಡರ್ ತೊಗೊಂಡು ಲೀಗಲಿ ಡಾಕ್ಯುಮೆಂಟ್ ಪ್ರಕಾರ ನಾನು ಕೆಲಸ ಮಾಡಿದ್ದೀನಿ. ಅಲ್ಲಿ ಸುಮಾರು ಮೂರು ಮೂರುವರೆ ಕೋಟಿ ಕೆಲಸನೂ ನಾನು ಟೂ ತೌಸಂಡ್ ಟ್ವೆಂಟಿ ಮಟ್ಟ ಮಾಡಿದ್ದೀನಿ. ನನಗೆ ಲಾಸ್ಟ್ ಪೇಮೆಂಟ್ ಆಗಿರೋದು ಟೂ ತೌಸಂಡ್ ನೈನ್ಟೀನ್ ಸೆಪ್ಟೆಂಬರ್ನಲ್ಲಿ. ಸೊ ನಾನು ಅಲ್ಲೇ ಕೆಲಸ ಮಾಡ್ತಿರುವಾಗ ಎಲ್ಲ ಡಾಕ್ಯುಮೆಂಟ್ ಪ್ರಕಾರ ಕೊಟೇಶನ್ ಕೊಡೋದು, ಪರ್ಮಿಷನ್ ತೊಗೊಳ್ಳೋದು, ಆಮೇಲೆ ಬಿಲ್ ಸಬ್ಮಿಟ್ ಮಾಡಿ ಪೇಮೆಂಟ್ ತೊಗೊಳ್ಳೋದು, ಇದು ಟೂ ತೌಸಂಡ್ ಫೋರ್ಟೀನಿಂದ ನೈನ್ಟೀನ್ವರೆಗೆ ಸರಿಯಾಗಿ ನಡೆಯಿತು. ನೈನ್ಟೀನ್ ಆದಮೇಲೆ ಸೆವೆಂಟೀನಲ್ಲಿ ಆಡಿಟ್ ರಿಪೋರ್ಟ್ನಲ್ಲಿ ಸ್ವಲ್ಪ ಆಡಿಟರ್ಸ್ ಆಬ್ಜೆಕ್ಷನ್ ಮಾಡಿದರು. ಅವರು ಏನಂತಂದರೆ, ಮೊದಲು ಬಿಲ್ ಕೆಲಸ ಮಾಡಬೇಕು, ಬಿಲ್ ಕೊಡಬೇಕು, ಆಮೇಲೆ ಪೇಮೆಂಟ್ ತೊಗೋಬೇಕು. ಸೊ ನಾನು ಅದೇ ಥರ ನಾನು ಏನು ಮಾಡಿದೆ, ಆಯ್ತಂತ ಎಲ್ಲ ಕೆಲಸನೂ ಮಾಡಿದೆ, ಆಮೇಲೆ ಬಿಲ್ ಸಬ್ಮಿಟ್ ಮಾಡಿ ಪೇಮೆಂಟು ತೊಗೊಳ್ತಾ ಹೋದೆ. ಸೆವೆಂಟೀನಿಂದ ನೈನ್ಟೀನ್ವರೆಗೂ ಪೇಮೆಂಟ್ ಸರಿಯಾಗಿ ಬಂತು. ಆಮೇಲೆ ಕೆಲಸ ಸ್ವಲ್ಪ ಉಳಿದಿದ್ದು. ಮೇಡಮ್ ಏನಂತಂದರು, ಕೆಲಸ ಎಲ್ಲ ಕಂಪ್ಲೀಟ್ ಮಾಡಿ ಆಮೇಲೆ ನಿಮ್ಮ ಬಿಲ್ಲನ್ನು ನೀವು ತೆಗುತ್ತಾ ಹೋಗಬೇಕು. ಸೊ ಸಣ್ಣ ಪುಟ್ಟ ಕೆಲಸ ಇತ್ತು, ಸ್ವಲ್ಪ ದೊಡ್ಡನು ಕೆಲಸ ಇತ್ತು. ನಾನು ಎಲ್ಲ ಆ ಥರ ಹೇಗೆ ಅವ್ರು ಹೇಳ್ತಿದ್ರು, ಅವರ ಆದೇಶದ ಪ್ರಕಾರ ಎಲ್ಲ ಕೆಲಸ ಮಾಡ್ಕೊತ ಹೋದೆ. ಆಮೇಲೆ ನನಗೆ ಏನು ಮಾಡಿದರು, ಟೂ ತೌಸಂಡ್ ಟ್ವೆಂಟಿನಲ್ಲಿ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಪೀರಿಯಡ್ನಲ್ಲಿ ಮೇಡಮು ರಿಟೈರ್ಡ್ ಆಗಿ ಹೋದರು. ನನಗೆ ಆವತ್ತಿಂದ ನಂದು ಸುಮಾರು ಒಂದು ಕೋಟಿ ಸುಮಾರು ರೊಕ್ಕ ನನಗೆ ಬರಬೇಕು ಲೆಕ್ಕ ಮಾಡಿದರೆ. ನಾನು ಲೆಕ್ಕ ಮಾಡಿರೋದು ನನಗೆ ಕಾಲೇಜಿನಲ್ಲಿ ಹೊಳಿಗಿಲಿಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ನಾನು ಇನ್ನೂ ಮೆಜರ್ಮೆಂಟ್ ಮಾಡಬೇಕು, ಇನ್ನೂ ಕೆಲಸ ಮಾಡಬೇಕು. ಕೆಲಸ ಮಾಡಿದ್ದು ನಂದೆಲ್ಲ ಬಿಲ್ಸ್ ಎಲ್ಲ ಬಾಕಿ ಇದ್ದಾವೆ. ಆ ಡಾರ್ಲಾ ಲಾರ್ಜಸ್ ಅಂತಿದ್ರು, ಅವರು ಬಿಲ್ ಮೆಜರ್ಮೆಂಟ್ಸು ಮಾಡಲಿಕ್ಕೆ ನನಗೆ ಕೊಡಲಿಲ್ಲ. ಸೊ ನನಗೆ ಅಪ್ರಾಕ್ಸಿಮೇಟ್ ಸಿಕ್ಸ್ಟಿ ಫೈವ್ ನಂದು ಲೆಕ್ಕ ಸಿಕ್ಕಿದೆ. ಇನ್ನೂ ನಾನು ಹೋಗಿ ಅಲ್ಲೇ ಬಿಲ್ಸ್ ಎಲ್ಲ ಮಾಡಿದರೆ, ಇನ್ನೂ ಸ್ವಲ್ಪ ವೆರಿಫೈ ಮಾಡಿದರೆ ನಂದು ಇನ್ನೂ ಸುಮಾರು ಒಂದು ಕೋಟಿ ಸುಮಾರು ನನಗೆ ದುಡ್ಡು ಅಲ್ಲಿಂದ ಬರಬೇಕು. ನಂದು ಪರಿಸ್ಥಿತಿ ಹೀಗಿದೆ.
ನಾನು ಏನು ಹೇಳ್ಬೇಕಂತಂದರೆ, ನಂದು ನನ್ನ ಹೆಂಡತಿ, ನನ್ನ ಮಕ್ಕಳು, ನಂದು ತಂದೆ ತಾಯಿನೂ ನನಗೆ ಅವ್ರಿಗೂ ಸಹಿತ ನನಗೆ ಊಟ ಹಾಕಲಿಕ್ಕೆ ಸಾಕು ನಂದು ಅಂಥ ಪರಿಸ್ಥಿತಿನೂ ಇಲ್ಲ. ನಾನು ಏನು ಮಾಡಲಿ, ನಾನು ಯಾರಿಗೆ ಹೇಳಲಿ? ನಾನು ಐದು ವರ್ಷದಿಂದ ಈ ನಂದು ಸಮಸ್ಯೆ ತೊಗೊಂಡು ಎಲ್ಲ ಕಡೆ ಹೋರಾಡ್ತಿದ್ದೀನಿ. ಎಲ್ಲೇ ನಾನು ಸ್ಟೇಷನಿಗೆ ಹೋದೆ, ಅಲ್ಲಿಂದ ಕಮಿಷನರ್ ಅವ್ರ ಗಮನಕ್ಕೆ ತಂದೆ, ಮತ್ತು ಅಲ್ಲಿಂದ ಇವ್ರು ಯಾರಿಗೆ ಹೇಳಿದ್ರು ಅವ್ರ ಕಡೆ ಎಲ್ಲರ ಕಡೆ ಹೋದೆ. ಇವ್ರ ಮ್ಯಾನೇಜ್ಮೆಂಟು, ಆಡಳಿತ ಮಂಡಳಿ, ಇದಕ್ಕೆ ಮೊದಲು ಬಿಷಪ್ ಇದ್ದರು, ಈಗಿನ ಬಿಷಪ್ಪು ಆ ವಿಲ್ಸನ್ ಮೈಲಿ ಅಂತಿದ್ದಾರೆ, ಸಿ ಇ ಒ ಅವರು ಯಾರದು ವಿಜಯ್ ಕುಮಾರ್ ದಂಡಿನ್ ಅಂತಿದ್ದಾರೆ, ಆ ನಮ್ಮ ಬಿಷಪ್ ಈಗ ಮಾರ್ಟಿನ್ ಬೋರ್ಗಾಯ್ ಅಂತಿದ್ದಾರೆ. ಇವ್ರು ಏನೇನು ಹೇಳಿದರು, ಏನೇನು ಮಾಡಿದ್ರು ಅದನ್ನೆಲ್ಲ ಮಾಡಿದೆ. ಬಟ್ ಮತ್ತೆ ಲಾಸ್ಟಿಗೆ ತಂದು ಆ ಕಮಲಾ ಡವಳಾಳಿ ಅಂತ ಒಬ್ಬರು ಪ್ರಿನ್ಸಿಪಲ್ ಇದ್ದಾರೆ ಸಿ ಎಸ್ ಐದು, ಅವ್ರಿಗೆ ಕರೆದು ಅವ್ರಿಗೆ ಎಲ್ಲ ಒಪ್ಸಿದ್ರು. ಅವ್ರು ಎರಡು ಮೂರು ತಿಂಗಳ ಅದರಲ್ಲಿ ಕಳೆದು ನನಗೆ ಥರ್ಸ್ಡೇ ದಿವಸ ನನ್ನ ಕಡೆ ಅದರದ್ದು ವಿಡಿಯೋ ರೆಕಾರ್ಡಿಂಗು ಇದೆ. ಅವ್ರಿಗೆ ಕಡೆದು ಏನಂತಂದರು, ಗುರುವಾರ ದಿವಸ, ಹೋದ ಗುರುವಾರ, ಇಲ್ಲ ನಿಮ್ಮದು ಎಲ್ಲ ಫೈನಲ್ ಆಗಿದೆ, ನಿಮ್ಮದೆಲ್ಲ ಸೆಟಲ್ಮೆಂಟು ಆಗಿದೆ, ನಾನು ಸಂಜೆಗೆ ಮ್ಯಾನೇಜ್ಮೆಂಟ್ ಕಡೆ ಹೋಗಿ ನಿಮ್ಮದು ಎಲ್ಲ ಏನಿದೆ ಎಲ್ಲ ನಿಮ್ಗೆ ಮಾತಾಡಿ ಸೆಟಲ್ಮೆಂಟ್ ಎಷ್ಟಾಗಿದೆ, ಯಾವಾಗ ಕೊಡ್ತಾರೆ ಹೇಳ್ತೀನಿ ಅಂತ ಹೇಳಿದರು. ಅದೇ ದಿವಸ ಆಯಿತು. ನೆಕ್ಸ್ಟ್ ಡೇ ನಾನು ಫೋನ್ ಮಾಡಿದೆ, ಮೇಡಮ್ ಏನಾಯ್ತಂದರೆ, ಆ ಮೇಡಮ್ ಹೇಳ್ತಾರೆ, ಇಲ್ಲ ನನಗೆ ಆ ಪ್ರಿನ್ಸಿಪಲ್ ಪೋಸ್ಟ್ದಿಂದ ತೆಗೆದಿದ್ದಾರೆ, ಆ ಚಾರ್ಜನ್ನು ಬೇರೆಯೊಬ್ಬರು ಸ್ಟ್ಯಾನ್ಲಿ ಪೀಟರ್ ಅಂತಿದ್ದಾರೆ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿಗೆ ಮುಗೀತು.
ಈಗ ಮೇಲ್ನೋಟಕ್ಕೆ ಈ ವಿಷಯ ಕಂಡುಬರುವುದೇನಂತಂದರೆ ಸರ್, ಸುಮಾರು ಸತತ ಒಂಬತ್ತು ವರ್ಷಗಳ ಸೇವಾ ಅವಧಿಯಲ್ಲಿ ಏನು ಸುಮಾರು ಒಂದು ಹದಿನೈದು ಸಾವಿರ ಚದರ ಅಡಿ ಕೆಲಸ ಕಾಮಗಾರಿಗಳನ್ನು ಏನು ಈ ಕಿಟಲ್ ವಿಜ್ಞಾನ ಸಂಸ್ಥೆ ಆದಂಥ ಧಾರವಾಡ ಸಂಸ್ಥೆ ಒಬ್ಬ ಸಾಮಾನ್ಯ ಗುತ್ತಿಗೆದಾರರ ಜೊತೆಗೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಮೂರು ಅಂತಸ್ತಿನ ಬೃಹತ್ ಕಟ್ಟಡ ಕಟ್ಟಿಸಿಕೊಂಡು ಅಲ್ಲಿರುವಂಥ ಎಲ್ಲ ಪ್ರಯೋಗಾಲಯಕ್ಕೆ, ಆಮೇಲೆ ವಿಜ್ಞಾನ ವಿಭಾಗಕ್ಕೆ ಯಾವ್ಯಾವ ರೀತಿ ಅವರಿಗೆ ಕಟ್ಟಡಗಳು ಕಟ್ಟಬೇಕು ಅದೆಲ್ಲ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಗ್ರಿಮೆಂಟಲ್ಲಿ ಮಾಡ್ಕೊಂಡು ಕಟ್ಟಿರುತ್ತಾರೆ. ತದಾದ ನಂತರ ಅವರ ಏನು ಆಡಳಿತ ಮಂಡಳಿಯ ವೈಯಕ್ತಿಕ ಗೊಂದಲಕ್ಕೆ ಅವರೇ ಲೋಕಾಯುಕ್ತಕ್ಕೆ ಹೋಗಿರ್ತಾರೆ ಅವರೇ ಲೋಕಾಯುಕ್ತಕ್ಕೆ ಹೋಗಿರ್ತಾರೆ. ಲೋಕಾಯುಕ್ತ ಕೋರ್ಟಲ್ಲಿ ಸುಮಾರು ಎರಡು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿಯ ಲೆಕ್ಕಾಚಾರ ಅವ್ಯವಹಾರ ಆಗಿದೆ ಅಂತೇಳಿ ಲೋಕಾಯುಕ್ತ ದೋಷ ವರದಿ ಸತ್ಯಾಸತ್ಯತೆಯನ್ನು ಪರಿಶೀಲಿಸಿ ಆ ಆಧಾರದ ಮೇಲೆ ಯಾರು ಈ ಮೇಡಮ್ ಇದ್ದಾರೆ, ಪ್ರಾಂಶುಪಾಲರಿದ್ದಾರೆ, ಆಮೇಲೆ ಅಲ್ಲಿರುವಂಥ ಬಿಷಪ್ ಮಾರ್ಟಿನ್ ಮೋರ್ಗೆ ಇದ್ದಾರೆ, ಇವರೆಲ್ಲರೂ ಅವ್ಯವಹಾರ ಮಾಡಿರುತ್ತಾರೆ ಅಂತ ಹೇಳ್ತಾರೆ. ಅದು ವೈಯಕ್ತಿಕ ವಿಚಾರ, ಅದು ನಮಗೆ ಬೇಡ. ಇಲ್ಲಿ ಮುಖ್ಯ ಉದ್ದೇಶ ಏನಂತಂದ್ರೆ, ಇವತ್ತು ಒಬ್ಬ ಸಾಮಾನ್ಯ ಗುತ್ತಿಗೆದಾರನ ಪಾಳು ಬೀದಿಗೆ ಬಂದಿದೆ, ಕುಟುಂಬ ಹೇಗೆ ನಡಿಬೇಕನ್ನೋದು ಗೊತ್ತಾಗ್ತಾ ಇಲ್ಲ.
ಯಾಕಂತಂದ್ರೆ ಒಬ್ಬ ಕೂಲಿ ಕಾರ್ಮಿಕರಿಗೆ ಸಾಯಂಕಾಲವರೆಗೂ ಕೆಲಸ ಮಾಡಿದ್ರೆ ಐದುನೂರು ರೂಪಾಯಿ ಕೂಲಿ ಕೊಟ್ಬಿಡ್ಬೇಕು, ಅವರ ಬೆವರು ಒಣಗುವವರೆಗೂ ಕೂಲಿ ಕೊಟ್ಬಿಡ್ಬೇಕು, ಇದು ನಮ್ಮ ಸಂವಿಧಾನ ಹೇಳುತ್ತೆ. ಆದರೆ ಇಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಬಿಲ್ಲನ್ನು ನಿಂದ್ರಿಸ್ಕೊಂಡು ಒಬ್ಬ ಬಡವ ಬೀದಿಯಲ್ಲಿ ತಿರುಗ್ಬೇಕಂತಂದ್ರೆ ಆ ಬಡ್ಡಿಯವ್ರ ಮನೆಗೆ ಬರ್ತಾ ಇದ್ದಾರೆ. ಅವರ ತಂದೆ ತಾಯಿಯ ಆರೋಗ್ಯ ಸ್ಥಿತಿ ಸರಿ ಇಲ್ಲ, ಮಕ್ಕಳಕ್ಕೆ ಶಿಕ್ಷಣ ಮುಂದೆ ಒರೆಸೋಕೆ ಅವ್ರ ಹತ್ರ ದುಡ್ಡಿಲ್ಲ. ಇವತ್ತು ಇಂತಹ ದೊಡ್ಡ ಸಂಸ್ಥೆ ಇದು ಕಿಟಲ್ ವಿಜ್ಞಾನ ಕಾಲೇಜ್ ಧಾರವಾಡಿ ದೊಡ್ಡ ಸಂಸ್ಥೆ ಇವತ್ತು ಈ ರೀತಿ ಮೋಸ ಮಾಡ್ತಾ ಇದೆ ಒಬ್ಬ ಗುತ್ತೇದಾರರಿಗೆ ಅಂತಂದ್ರೆ ಏನ್ ಮಾಡಕ್ ಸಾಧ್ಯ ಆಗುತ್ತೆ? ಅದಕ್ಕೆ ನಮಗೆ ಏನು ತಿಳಿಲಾರ್ದೆ ಇವತ್ತು ನೇರವಾಗಿ ನಾವು ಮಾಧ್ಯಮದ ರೀತಿಯಲ್ಲಿ ಮಾಧ್ಯಮದ ಮುಖಾಂತರ ಬಂದು ಒಂದು ನ್ಯಾಯ ಸಿಗ್ಬೇಕು, ಏನು ಈ ಗುತ್ತಿದಾರರಿದ್ದಾನೆ ಇವ್ರಿಗೆ ನ್ಯಾಯ ಸಿಗ್ಬೇಕಂತೇಳಿ ತಮ್ಮ ಹತ್ರ ನಾವು ಬಂದು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
Audio Jungle.